ಈಗ ಏನು ಹೇಳ್ಯಾರಿ ಡಾಕ್ಟ್ರ್? ಏನು ಹೇಳ್ಯಾರಮ್ಮ
ಕುಡ್ಸಿದ್ರ ಮಾತಾಡೋದಿತ್ತು, ಬಿಡುಗಡೆ ಮಾಡ್ಕೊಂಡು ಹೋಗೋದಿತ್ತು ರೀ ಮಗ ತಿರುಗಿ.
ಡಾಕ್ಟ್ರ್? ಏನು ಹೇಳ್ಯಾರ ಈಗ ಡಾಕ್ಟ್ರ್? ಏನು ಹೇಳ್ಯಾರ?
ಕಂಡೀಷನ್ ಇಲ್ರಿ ಸರ್. ಅವ್ರು ಏನು ಹೇಳಪ್ಲಿಲ್ಲ ಅಂತಾರ ಅವ್ರು. ನಾವೇನು ಮಾಡೋಟ್ ಮಾಡ್ತೀವಿ ಅಂತಾರ. ನಾವೇನು ಹೇಳಪ್ಲಿಲ್ಲ, ನಾವು ಏಟ್ ಮಾಡೋಟ್ ಕೋಶಿಸ್ ಮಾಡ್ತೀವಿ ನೋಡಮ್ಮ. ಮತ್ತು ಅವ್ರು 8, 9 ಪಾಕೆಟ್ 10 ಪಾಕೆಟ್ ಆಗ್ಯಾವ್ರಿ ಈಗ ರಕ್ತ ಏರ್ಸ್ತಾರ ಹಂಗೆ ಗ್ಲುಕೋಸ್ ಅವು ಚಾಲೂನೇ ಅವ. ಎಷ್ಟಾದ್ರೂ ಭೀ ಇನ್ನ ಕಂಡೀಷನ್ದಾಗ ಬರವಲ್ರಿ, ಹೋಶ್ನಾಗಿಲ್ಲ ಮಗ. ಮುಂದಕ್ಕೆ ಒಯ್ಯೋ ಪ್ರಯತ್ನ ಮಾಡಿದ್ರೆ ಹಿಂಗೆ ಮುಟ್ಟಪ್ಲೇ ಇಲ್ಲ ಅಂತಾರ್ರಿ. ಎಲ್ಲ ಉಬ್ಕಂದದ, ಹಿಂಗೆ ಬಾಡಿ ಮುಟ್ಟಪ್ಲಿಲ್ಲ ಅಂತಾರ.
ಎಲ್ಲೆಲ್ಲಿ ಹತ್ತದ ರೀ?
ಇಲ್ಲೆಲ್ಲ ಬೆನ್ನಿಗೆ ತಲೆಗೆ ಒಳಪೆಟ್ಟಾಗ್ಯದ್ರಿ, ಹೊಟ್ಟೆಗೆ ಒಳಪೆಟ್ಟಾಗ್ಯದ. ಇಲ್ಲಿ ಗೆಜ್ಜೆ ನರ ಹೋಗ್ಯದ್ರಿ.
ಇದು ಪೂರಾ ತೊಡಿ ಪೂರಾ ನರ ಕಟ್ಟಾಗ್ಯಾವ.
ಇದು ಗೆಜ್ಜೆನ ಸೈಡ್ ನರ ಹೋಗ್ಯದ್ರಿ, ನರ ಹೋಗ್ಯದ. ಇದು ಕಾಲು ಒಣಕಂತ ಹೊಂಟದ್ರಿ.
ಕಾಲ್ ಕಟ್, ಕಾಲ್ ಕಡಿದ್ರೆ ಹೆಂಗ್ ಜೀವನ ಮಾಡ್ಬೇಕು ನಾವು?
ಕಾಲು ಮಗನ ಕಾಲು ಕಡದ್ರೆ ಹೆಂಗ್ ಜೀವನ ಮಾಡ್ಬೇಕು? ಯಾರು ಸಲಬೇಕ್ರಿ?
ತೊಡಿ ಕಟ್ ಮಾಡಿದ್ರೆ ಯಾರು ಜೀವನ ಮಾಡ್ಬೇಕು?
ಮಗನ ಕಾಲು ಕಡಿಬೇಕು, ಇಲ್ಲಂದ್ರ ಅಲ್ಲಿ ಹೋರಿ ಇಲ್ಲಿ ಎರಡು ಮಾತು ಡಾಕ್ಟ್ರಿ ಅಂತಾರ. ಮುಟ್ಟಪ್ಲೆ ಇಲ್ಲ ಅಂತ ಒಂದ್ ಅಂತಾರ, ಅಲ್ಲಿ ಬೆಂಗಳೂರಿಗೆ ಹೋಯ್ರಿ ಅಂತಾರ ಒಮ್ಮೆ ಅಂತಾರ, ಅಲ್ಲಿ ತನಕ ಹೋಗಲ್ಲಮ್ಮ ಬಾಡಿ ಅಂತ ಒಮ್ಮೆ ಅಂತಾರ. ಯಾಕಂದ್ರೆ ನಮಗ್ ಒಬ್ರು ಪರಿಚಯ ಇಲ್ಲ, ನಾವು ಗರೀಬ್ ಮಂದಿ, ಕೂಲಿ ಮಾಡೋ ಜನ. ನಾವೇನ್ಗೆ ನೌಕರಿ ಇಲ್ಲ ಚಾಕ್ರಿ ಇಲ್ರಿ, ಕಷ್ಟಪಟ್ಟು ದುಡ್ಡು ತಿನ್ನೋ ಜನ. ನನ್ನ ಮಗನಿಗೆ ನ್ಯಾಯ ಸಿಗ್ಬೇಕು. ನನ್ನ ಮಗನಿಗೆ,
ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಆ ಮಗನಿಗೆ ತಂದೆ ಅಪ್ಪ ಅಂತ ಯಾರು ಕರಿಬೇಕು ಈಗ? ಅಮ್ಮ ಅಪ್ಪ ಅಂತ ಯಾರಿಗೆ ಅನ್ಬೇಕ? ಮಗ ಅಪ್ಪ ಅಂತ ಕರೆಯವ್ರ ಅಪ್ಪ ಇಲ್ದಂಗ ಮಾಡಿಟ್ರೆ ಈಗ ನನಗ.
ಹಾಕ್ಯಾರ ತೋ.
ಅದ್ರಲ್ಲೇ ಮಾಡ್ತಾರೆ.
ನಮಗ್ ಬೇಕಾಗಿಲ್ಲ ಆಕಿ.
ನಮ್ಮ ಮಗ ಬೇಕಷ್ಟೇ.
ನಮ್ಮ ಮಗ ನಮ್ಮ ಖುಷಿಗೆ ನಾವು ತಗೋತೀವಿ. ನಮ್ಮ ಮಗ ಬದುಕಲಿ ಸಾಯ್ಲಿ, ನನ್ನ ಮಗ ಅರ್ಜೆಂಟ್ ಈಗ ತಗೋಬೇಕಂದ್ರೆ ತಗೋಬೇಕು. ಅದೇ ನನ್ನ ಮಗ. ಈ ಮಗ ಸತ್ರ ಬಿ ಪರವಾಗಿಲ್ಲ, ಇದ್ರ ಬಿ ಪರವಾಗಿಲ್ಲ, ನನ್ನ ಮಗನಿಗೆ ಕಾಲ್ ಕಡಿಬೇಕಂತಾರ ಡಾಕ್ಟರ್. ಇಷ್ಟು ಕೋರ್ಸ್ ಇಟ್ಕೊಂಡ್ ಮನುಷ್ಯನಾಗ ಇಟ್ಕೊಂಡ್ ಇಷ್ಟು ಮಾಡ್ಬೇಕಂತ ಮಾಡಿದ್ರೆ ನಮ್ಮ ಮನ್ಸರ್ನ ಕುಂದ್ರಸೋದಿತ್ರಿ.
ಎಲ್ಲಿ ಮನೆಗೆ ಇಲ್ಲ, ಅಲ್ಲಿ ಅದೇ ಗಾಜಿಪುರ ಅಂದ್ರೆ ಮನೆ ಹೊರಗೆ.
ನಿಮ್ಮ ಅಕ್ಕ ನಿಮ್ಮ ತಂಗಿ ಬದಕ್ ಬರ್ಲಿಲ್ಲ ಅಂದ್ರೆ ಬಿಟ್ಟು ಹೋಗೋದಿತ್ರಿ, ಬರ್ಕೊಡ್ತಿದ್ದೆ ನಾನು. ವಲ್ಲಂದ್ರೆ ಬರ್ಕೊಡ್ತಿದ್ದೆ ನಾನು, ಬೇಕಾಗಿಲ್ಲ ಅಂದ್ರೆ ಬಿಟ್ಟು ಬಿಡ್ತಿದ್ದೆ. ನನಗೆ ಎಷ್ಟು ನ್ಯಾಯ ಸಿಗಬೇಕು ನನಗೆ. ಆ ಮೊಮ್ಮಗ ಯಾವಾಗ ದೊಡ್ಡವಾಗ್ಬೇಕು, ಯಾವಾಗ ಬೆಳಿಬೇಕು, ಯಾವಾಗ ಅವನಿಗೆ ಯಾರು ಸಲಬೇಕ್ರಿ? ಒಂದ್ ಮಗ ಅನ್ನಾರಿ ನೋಡ್ರಿ.
FIR ಯಾರ ಮೇಲೆ ಕಂಪ್ಲೇಂಟ್ ಕೊಟ್ರಿ ನೀವು?
ಕೊಟ್ಟು
ಅಲ್ಲೇ ಅವ ನೋಡು ಪೇಪರ್ ತಾವ.
ಟೋನಿ ಇಲ್ಲ, ಅದ ಇಲ್ಲ, ಇದು ಅದ. ಆ ಡಾನ್ ಗಿರಾಕಿ.